ಲೋಕಸಭೆ ಚುನಾವಣೆಯ ಮತದಾನದ ಒಂದೊಂದೇ ಹಂತ ದಾಟ್ತಾ ಇರುವಂತೇನೆ ಪ್ರಧಾನಿ ಮೋದಿಯ ಬಂಡವಾಳಗಳು ಒಂದೊಂದಾಗಿ ಬಯಲಾಗ್ತಾನೆ ಇವೆ. ಚುನಾವಣೆಯಲ್ಲಿ ಹಿನ್ನಡೆ ಕಂಡ ಕೂಡಲೇ ಸ್ವತಃ ಮೋದಿನೇ ತನ್ನ ಬಣ್ಣ ಕಳಚಲು ಪ್ರಾರಂಭಿಸೋದು ಒಂದು ಕಡೆಯಾದ್ರೆ, ರಾಹುಲ್ ಗಾಂಧಿ, ಅಖಿಲೇಶ್ ಯಾದವ್, ತೇಜಸ್ವಿ ತರದ ವಿಪಕ್ಷ ನಾಯಕರು ಮೋದಿ ಮಾಡಿದ್ದು ಏನು ಅನ್ನೋದನ್ನ ಒಂದೊಂದಾಗಿ ದೇಶದೆದುರು ಬಿಚ್ಚಿಡ್ತಾ ಬಂದಿದ್ದಾರೆ. ಹೀಗೆ ಪಟ್ಟಿಡಿದು ಮೋದಿ ಬಂಡವಾಳ ಬಯಲು ಮಾಡ್ತಾ ಇರುವವರ ಪೈಕಿ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಮನೆ ಮಾತಾಗಿರುವವರು ಯೂಟ್ಯೂಬರ್ ಧ್ರುವ ರಾಠಿ. ಈಗ ನರೇಂದ್ರ ಮೋದಿಯ ವ್ಯಕ್ತಿತ್ವ ಯಾವ ರೀತಿಯದ್ದು, ಅದರೊಳಗೆ ಎಂತೆಂಥ ವೈರುಧ್ಯಗಳಿವೆ, ಮೋದಿ ಬದುಕಿನ ಒಂದೊಂದು ಹಂತದಲ್ಲೂ ಇದೆಲ್ಲ ಹೇಗೆ ಬದಲಾಗ್ತಾ ಬಂದಿದೆ ಅನ್ನೋದನ್ನ ಧ್ರುವ ರಾಠಿ ತನ್ನ ಹೊಸ ವಿಡಿಯೋದಲ್ಲಿ ವಿವರಿಸಿದ್ದಾರೆ. ಈ ವಿಡಿಯೋ ಕೂಡ ಭಾರಿ ವೇಗವಾಗಿ ವೈರಲ್ ಆಗಿದ್ದು, ಒಂದೇ ದಿನದೊಳಗೆ ಒಂದು ಕೋಟಿ ಜನ ಇದನ್ನ ಅವರ ಯೂಟ್ಯೂಬ್ ಚಾನೆಲ್ ಒಂದರಲ್ಲೇ ವೀಕ್ಷಿಸಿದ್ದಾರೆ. ಮೋದಿ ಬಾಲ್ಯದಿಂದ ಪ್ರಾರಂಭಿಸಿ ಅವರ ಆರ್ ಎಸ್ ಎಸ್ ದಿನಗಳು, ಬಳಿಕ ಬಿಜೆಪಿಯಲ್ಲಿ ರಾಜಕೀಯ ಚಟುವಟಿಕೆ, ಅಲ್ಲಿಂದ ಗುಜರಾತ್ ಸಿಎಂ ಹಾಗೂ ಪ್ರಧಾನಿ ಹುದ್ದೆವರೆಗೆ ಮೋದಿ ಹೇಗೆಲ್ಲ ತನ್ನ ಸುತ್ತ ಒಂದು ಭ್ರಮಾಲೋಕವನ್ನ ಸೃಷ್ಟಿ ಮಾಡ್ತಾ ಬರುವಲ್ಲಿ ಯಶಸ್ವಿ ಆದ್ರು ಅಂತ ಧ್ರುವ ರಾಠಿ ಇದರಲ್ಲಿ ತಿಳಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರ ಮಾತಿದು. ಮನಃಶಾಸ್ತ್ರಜ್ಞ ಆಶೀಶ್ ನಂದಿ ಸಂಶೋಧನೆಯಲ್ಲಿ ತೊಡಗಿದ್ರು. ಅದಕ್ಕಾಗಿ ಅವರು ನರೇಂದ್ರ ಮೋದಿಯನ್ನ ಮಾತಾಡಿಸ್ತಾರೆ. ಹಲವು ಗಂಟೆಗಳ ಕಾಲ ನಡೆದಿತ್ತು ಆ ಸಂದರ್ಶನ. ಮುಗಿದಾಗ ಆಶೀಶ್ ನಂದಿ ಮನಸ್ಸು ಸಂಪೂರ್ಣ ಕಲಕಿ ಹೋಗಿತ್ತು. ಹಾಗಾದ್ರೆ ನರೇಂದ್ರ ಮೋದಿಯ ಮನಸ್ಥಿತಿ ಬಗ್ಗೆ ಅವರು ಅಂಥದ್ದು ಏನನ್ನ ಕಂಡ್ರು ಅದರಲ್ಲಿ? ಅದನ್ನ ಗಮನಿಸೋ ಮೊದಲು ಮೋದಿ ಕುರಿತ ಕೆಲವು ಸತ್ಯಗಳನ್ನ ಇಲ್ಲಿ ನೋಡೋಣ. ವಾಟ್ಸ್ಆಪ್ ಮತ್ತು ಈ ಮೀಡಿಯಾಗಳೇ ಕಟ್ಟಿರುವಂತಹ ನರೇಂದ್ರ ಮೋದಿ ಅವರ ಕಥೆ ಒಂದಿದೆ. ಅದೊಂದು ಸುಳ್ಳು ಕಥೆ, ಜನರನ್ನ ನಂಬಿಸಿ ಬಿಡುವಂಥ ಪೊಳ್ಳು ಕಥೆ. ಆದ್ರೆ ಮೋದಿ ಬದುಕಿನ ಅಸಲಿ ಚಿತ್ರ ಎಂಥದ್ದು, ಮೋದಿಯ ಅಸಲಿ ವ್ಯಕ್ತಿತ್ವ, ಅಸಲಿ ಮನಸ್ಥಿತಿ ಏನು, ಮೋದಿಯನ್ನ ಇನ್ನೂ ಬೇಷರತ್ತಾಗಿ ಬೆಂಬಲಿಸ್ತಾ ಇರುವವರು ಆಘಾತಗೊಳ್ಳಬಹುದಾದಂಥ ಅಸಲಿಯತ್ತದು. ಮೋದಿಯ ಬಾಲ್ಯದಿಂದಲೇ ಶುರು ಮಾಡಿದ್ದಾರೆ ಧ್ರುವ ರಾಠಿ. ಭಾಗವತಾಚಾರ್ಯ ನಾರಾಯಣಾಚಾರ್ಯ ಶಾಲೆಯಲ್ಲಿ ಮೋದಿ ಓದನ್ನ ಆರಂಭ ಮಾಡ್ತಾರೆ. ಮೋದಿಗೆ ಸಂಸ್ಕೃತ ಶಿಕ್ಷಕರಾಗಿದ್ದಂತಹ ಪ್ರಹ್ಲಾದ್ ಪಟೇಲ್ ಹೇಳೋ ಪ್ರಕಾರ ಮೋದಿ ಒಬ್ಬ ಸಾಧಾರಣ ವಿದ್ಯಾರ್ಥಿ. ಮೋದಿ ಜೀವನ ಚರಿತ್ರೆ ಬರೆದಿರುವಂತಹ ನೀಲಾಂಜನ್ ಮುಖ್ಯೋಪಾಧ್ಯಾಯ ಕೂಡ ಇದನ್ನೇ ಹೇಳಿದ್ದಾರೆ. ಆದ್ರೆ ಇಲ್ಲೊಂದು ಕುತೂಹಲಕಾರಿ ಸಂಗತಿ ಇದೆ. ಶಾಲೆಯಲ್ಲಿನ ನಾಟಕಗಳಲ್ಲಿ ನಟಿಸೋದು ಅಂತಂದ್ರೆ ಮೋದಿಗೆ ಇಷ್ಟ ಇತ್ತು. ಆದ್ರೆ ಮುಖ್ಯ ಪಾತ್ರ ಸಿಗದೇ ಇದ್ರೆ ಅವ್ರು ಅದರಲ್ಲಿ ಭಾಗಿಯಾಗೋದಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಮೋದಿ ಆರ್ ಎಸ್ ಎಸ್ ಸಂಪರ್ಕಕ್ಕೆ ಬಂದಿದ್ದು ಅವ್ರ ಎಂಟನೇ ವಯಸ್ಸಿನಲ್ಲಿ. ಸಾವಿರದ ಒಂಬೈನೂರ ಐವತ್ತೆಂಟು ದೀಪಾವಳಿ ದಿನ ವಡ್ನಗರ ಆರ್ ಎಸ್ ಎಸ್ ಶಾಖೆಯಲ್ಲಿ ಬಾಲ ಸ್ವಯಂ ಸೇವಕನಾದರು. ಮೋದಿಯ ಶಾಲಾ ಸಹಪಾಠಿ ಸುಧೀರ್ ಜೋಶಿ ಹೇಳೋ ಪ್ರಕಾರ ಸಂಜೆ ಶಾಲೆ ಮುಗಿದ ಬಳಿಕ ಮನೆಯಲ್ಲಿ ಪುಸ್ತಕ ಇಟ್ಟು ಮೋದಿ ಸೀದಾ ಹೋಗ್ತಿದ್ದಿದ್ದು ಆರ್ ಎಸ್ ಎಸ್ ಕಚೇರಿಗೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಮೋದಿ ಆರ್ ಎಸ್ ಎಸ್ ಪ್ರಚಾರಕನಾದ್ರು.
ಹದಿನೈದು ವರ್ಷಗಳ ಬಳಿಕ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬಿಜೆಪಿಯ ಭಾಗ ಆದ್ರು. ತನ್ನ ಸಂಘಟನಾ ಚಾತುರ್ಯದಿಂದ ಗಮನ ಸೆಳೀತಾರೆ. ಮೋದಿಯ ರಾಜಕೀಯ ಜೀವನ ಚರಿತ್ರೆ ಬರೆದಿರುವಂತಹ ಆಂಡಿ ಮರಿನೋ ಹೇಳೋ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ತರ ರಾಮಯಾತ್ರೆ ವೇಳೆ ಮೋದಿ ಗುಜರಾತ್ ಬಿಜೆಪಿಯ ಭಾಗ ಆಗಿದ್ರು. ಗುಜರಾತಿನಲ್ಲಿ ಯಾತ್ರೆಯನ್ನ ಸಂಘಟಿಸೋದ್ರಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಿಜೆಪಿಯ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ನೇಮಕಗೊಳ್ತಾರೆ. ಎರಡ್ ಸಾವಿರದ ಒಂದರಲ್ಲಿ ಗುಜರಾತ್ ಮುಖ್ಯಮಂತ್ರಿ ಆಗ್ತಾರೆ. ಎರಡ್ ಸಾವಿರದ ಎರಡರಲ್ಲಿ ಗುಜರಾತ್ ಹತ್ಯಾಕಾಂಡ ನಡೆಯುತ್ತೆ. ಮೋದಿ ವಿರುದ್ಧ ಹಲವು ಗಂಭೀರ ಆರೋಪಗಳು ಬರುತ್ತವೆ. ಆದ್ರೆ ಎಲ್ಲಾ ಆರೋಪಗಳಿಂದಲೂ ಕೂಡ ಅವರು ಮುಕ್ತರಾಗ್ಬಿಡ್ತಾರೆ. ಆದ್ರೆ ನರೇಂದ್ರ ಮೋದಿ ಕೋಮುವಾದಿ ಅಂತ ಬ್ರ್ಯಾಂಡ್ ಆದದ್ದು ಮಾತ್ರ ಆಗಿನಿಂದಲೇ. ನರೇಂದ್ರ ಮೋದಿಯನ್ನ ಈ ರೀತಿ ಕೆಲವರು ಕೋಮುವಾದಿ ಅಂತ ಹೇಳುವಾಗ್ಲೇ ಮತ್ತೆ ಕೆಲವರು ಸೆಕ್ಯುಲರ್ ಅಂತ ಹೇಳ್ತಾರೆ. ಮತ್ತು ಮೋದಿಯ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಘೋಷಣೆಯನ್ನ ಕೂಡ ನಂಬ್ತಾರೆ. ಆದ್ರೆ ಮುಂದೆ ಆದದ್ದೇನು ಅಂತ ತಿಳಿದ್ರೆ ಈ ಎರಡೂ ಕಡೆಯವರು ಕೂಡ ಶಾಕ್ ಆಗ್ಲೇಬೇಕು. ಒಂದ್ ಕಡೆ ತಮ್ಮ ಭಾಷಣದಲ್ಲಿ ಮಟನ್ ಮತ್ತು ಮೀನಿನ ವಿಚಾರವಾಗಿ ಸಿಕ್ಕಾಪಟ್ಟೆ ಅಬ್ಬರಿಸುವಂತಹ ಮೋದಿ, ಮತ್ತೊಂದ್ ಕಡೆ ಹಲಾಲ್ ಬೀಫ್ ರಫ್ತು ಮಾಡುವಂತಹ ಕಂಪನಿಗಳಿಂದ ಚುನಾವಣಾ ಬಾಂಡ್ ಮೂಲಕ ದೇಣಿಗೆಯನ್ನ ಪಡೀತಾರೆ. ಮೋದಿ ಮೊದಲ ಅವಧಿಗೆ ಪ್ರಧಾನಿಯಾದಾಗ ಗಂಗಾ ನದಿಯನ್ನು ಸ್ವಚ್ಛಗೊಳಿಸೋದು ನನ್ನ ಆದ್ಯತೆ ಅಂತ ಹೇಳಿದ್ರು. ಅದಕ್ಕಾಗಿ ಒಬ್ಬ ಸಚಿವರನ್ನೇ ನೇಮಿಸಿದ್ರು. ಕೋಟಿಗಟ್ಟಲೆ ಹಣವನ್ನು ಅದಕ್ಕಾಗಿ ಮೀಸಲಿಟ್ಟಿದ್ರು. ಅದೇ ಗಂಗೆಯನ್ನ ಮಾಲಿನ್ಯ ಮುಕ್ತವಾಗಿಸೋದಕ್ಕೆ ಬೇಡಿಕೆ ಇಟ್ಟು ಮೋದಿಗೆ ಸ್ವಾಮಿ ಸಾನಂದ್ ಮೂರು ಪತ್ರವನ್ನ ಬರೆದಿದ್ರು. ಅವು ಪ್ರಧಾನಿ ಕಚೇರಿಯನ್ನ ತಲುಪಿರೋದು ಆರ್ ಟಿ ಐ ಮೂಲಕ ಗೊತ್ತಾಗಿದೆ. ಆದ್ರೆ ಆ ಪತ್ರಗಳಿಗೆ ಪ್ರಧಾನಿಯಿಂದ ಉತ್ತರನೇ ಬರಲಿಲ್ಲ. ನೂರ ಹನ್ನೊಂದು ದಿನಗಳ ಉಪವಾಸ ಸತ್ಯಾಗ್ರಹದ ಬಳಿಕ ಅವ್ರು ತೀರ್ಕೊಂಡ ಮೇಲೆ ಅನಿವಾರ್ಯವಾಗಿ ಟ್ವಿಟ್ಟರ್ ಮೂಲಕ ಮೋದಿ ಶ್ರದ್ಧಾಂಜಲಿಯನ್ನ ಅರ್ಪಿಸ್ತಾರೆ. ಒಬ್ಬ ಸನ್ಯಾಸಿ ಗಂಗೆಗಾಗಿ ಉಪವಾಸ ಕೂತು ತನಗೆ ಸರಣಿ ಪತ್ರಗಳನ್ನ ಬರೆದ್ರು ಕೂಡ ಅದಕ್ಕೆ ಸ್ಪಂದಿಸದೆ ಅವ್ರ ಸಾವಿಗೆ ಕಾರಣವಾಗಿದ್ದಕ್ಕಾಗಿ ಹಿಂದುವಾಗಿ ಮೋದಿ ಅವರಿಗೆ ಕಳವಳ ಆಗ್ಲಿಲ್ವಾ? ರೈತರು ಆತ್ಮಹತ್ಯೆ ಮಾಡ್ಕೊಳ್ತಲೇ ಇದ್ದಾರೆ, ಅವರೆಲ್ಲರೂ ಕೂಡ ಹಿಂದೂಗಳೇ ಅಲ್ವಾ? ಹಾಗಾದ್ರೆ ಹಿಂದೂಗಳಿಗಾಗಿ ಮೋದಿ ಏನ್ ಮಾಡಿದ್ದಾರೆ? ಪ್ರಜ್ವಲ್ ರೇವಣ್ಣನಿಂದ ಲೈಂಗಿಕ ದೌರ್ಜನ್ಯಕ್ಕೊಳಗಾಗಿದ್ದಂತಹ ಎರಡ್ ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಮಹಿಳೆಯರು ಹಿಂದೂಗಳಲ್ವಾ? ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ಲೈಂಗಿಕ ಕಿರುಕುಳದ ಆರೋಪ ಮಾಡಿ ಪ್ರತಿಭಟನೆ ಮಾಡಿದಂಥ ಮಹಿಳಾ ಕುಸ್ತಿಪಟುಗಳು ಹಿಂದೂಗಳಾಗಿರ್ಲಿಲ್ವಾ? ಅವ್ರ ವಿಚಾರದಲ್ಲಿ ಮೋದಿ ಏನ್ ಮಾಡಿದ್ರು? ಪ್ರಜ್ವಲ್ ರೇವಣ್ಣಗೆ ಮತ ಹಾಕುವಂತೆ ಮೋದಿ ಪ್ರಚಾರ ಮಾಡಿದ್ರು.
प्रज्वल रेवन्ना, इनके लिए आपका हर वोट मोदी को मजबूती देगा।
ಬ್ರಿಜ್ ಭೂಷಣ್ ಮಗನಿಗೆ ಲೋಕಸಭೆ ಟಿಕೆಟ್ ಕೊಟ್ರು. ಆದ್ರೆ ಈ ದೇಶದಲ್ಲಿ ಬ್ರೈನ್ ವಾಶ್ಗೆ ಒಳಗಾಗಿರುವಂತಹ ಜನರಿಗೆ ಇದು ಯಾವ ವ್ಯತ್ಯಾಸವು ಮನಸ್ಸನ್ನ ತಾಕೋದೂ ಇಲ್ಲ. ಮಹಿಳೆಯರಿಗಾದಂಥ ಅವಮಾನದ ಬಗ್ಗೆ ಚಿಂತಿಸದ, ಮಹಿಳೆಯರ ಸುರಕ್ಷತೆ ಬಗ್ಗೆ ಯೋಚನೆ ಮಾಡದ, ನಿರುದ್ಯೋಗದ ಬಗ್ಗೆ ಚಿಂತೆ ಇಲ್ಲದ ಅವರಿಗೆಲ್ಲ ಮುಸ್ಲಿಮರ ವಿರುದ್ಧದ ಮಾತು ಬಹಳ ರುಚಿ ಅನ್ಸುತ್ತೆ. ಮತ್ತು ಅವರಿಗಾಗಿ ಮೋದಿ ಹಿಂದೂ ಮುಸ್ಲಿಂ ಭಾಷಣಗಳನ್ನ ಮಾಡ್ತಾ ಹೋಗ್ತಾರೆ. ತನ್ನ ಬೆಂಬಲಿಗರ ಕಣ್ಣಿಗೆ ಮಣ್ಣೆರಚ್ತಾರೆ. ಯಾರು ಸಮಾಜ ಕಂಟಕರು ಅನ್ನೋದನ್ನ ಅವ್ರ ಬಟ್ಟೆ ನೋಡಿನೇ ಗುರುತಿಸಬಹುದು ಅಂತ ಮೋದಿ ಹೇಳ್ತಾರೆ.
ये आग लगाने वाले कौन है, वो उनके कपड़ों से ही पता चल जाता है।
ಹೀಗೆಲ್ಲ ಮಾತಾಡೋದಿಕ್ಕೆ ಮೋದಿಗೆ ಹಿಂಜರಿಕೆನೇ ಇಲ್ಲ.
ತಾನು ಈ ದೇಶದ ಪ್ರಧಾನಿ, ತನ್ನ ಸ್ಥಾನದ ಘನತೆಯನ್ನು ಕಾಯ್ದುಕೊಳ್ಬೇಕು ಅನ್ನುವಂಥ ಯಾವ ಕಳಕಳಿನೂ ಇಲ್ಲ, ಯಾವ ಮುಲಾಜು ಇಲ್ಲದೆ ಅವರು ಕೋಮುವಾದಿ ಭಾಷಣಗಳನ್ನು ಮಾಡಬಲ್ಲರು. ದ್ವೇಷ ಭಾಷಣ ಮಾಡೋದ್ರಿಂದ ಮತಗಳನ್ನು ಸೆಳೆಯೋದಕ್ಕೆ ಸಾಧ್ಯವಾಗುವಂಥ ರಾಜಸ್ಥಾನದಲ್ಲಿ ಅವರು ಇಂಥದೇ ಭಾಷಣಗಳನ್ನು ಮಾಡಿದ್ರು.
का मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे, घुसपैठियों को बांटेंगे।
ಆದರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಬಿಹಾರದಲ್ಲಿ ಮೋದಿಯ ಮಾತುಗಳೇ ಬದಲಾಗಿದ್ವು. ಅಲ್ಲಿ ಅವರು ಶಾಂತಿಯ ಸಂದೇಶವಾಹಕರಂತೆ ಮಾತಾಡಿದ್ರು. ದೇಶವನ್ನ ಧರ್ಮದ ಆಧಾರದಲ್ಲಿ ಒಡೆಯೋದಿಕ್ಕೆ ತಾನು ಬಿಡೋದಿಲ್ಲ ಅಂತ ಹೇಳಿದ್ರು. ಅಲಿಗಢ ರ್ಯಾಲಿಯಲ್ಲಿಯೂ ಕೂಡ ಅವರು ಮುಸ್ಲಿಮರನ್ನ ಬೆಂಬಲಿಸಿ ಮಾತಾಡಿದ್ರು. ಕಾಂಗ್ರೆಸ್ ಮತ್ತು ಸಮಾಜವಾದಿ ಪಕ್ಷ ಮುಸ್ಲಿಮರಿಗಾಗಿ ಏನನ್ನೂ ಮಾಡಿಲ್ಲ ಅಂತ ಆರೋಪ ಮಾಡಿದ್ರು. ಮೇ ಹದಿನಾಲ್ಕರ ಸಂದರ್ಶನವೊಂದರಲ್ಲಿ ಯಾವತ್ತು ತಾನು ಹಿಂದೂ ಮುಸ್ಲಿಂ ಹೆಸರಲ್ಲಿ ರಾಜಕೀಯ ಮಾಡ್ತೇನೋ ಅವತ್ತು ಸಾರ್ವಜನಿಕ ಬದುಕಿನಲ್ಲಿರೋದಕ್ಕೆ ಲಾಯಕ್ಕಲ್ಲ ಅಂತ ಹೇಳಿದ್ರು. ತನ್ನ ತೋರಿಸ್ತಾನೆ ಬಂದಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರ ಒಂದು ಟ್ವೀಟ್ನಲ್ಲಿ ಜಾತ್ಯತೀತವಾದ ನಮ್ಮ ರಕ್ತದಲ್ಲಿಯೇ ಇದೆ ಅಂತ ಹೇಳಿದ್ರು. ಮೋದಿ ಈ ಹಿಂದೆ ಇಸ್ಲಾಂ ಮತ್ತು ಪ್ರವಾದಿ ಮೊಹಮ್ಮದ್ರನ್ನ ಹೊಗಳಿದ್ರು. ಅಲ್ಲಾಹುವಿನ ತೊಂಬತ್ತೊಂಬತ್ತು ಹೆಸರುಗಳಲ್ಲಿ ಯಾವುದೂ ಹಿಂಸೆಯ ಬಗ್ಗೆ ಹೇಳೋದಿಲ್ಲ ಅಂತ ಹೇಳಿದ್ರು. ಶಾಂತಿಯ ಇಸ್ಲಾಂನ ಸಂದೇಶ ಅಂತ ಹೇಳಿದ್ರು. ಅಲ್ಪಸಂಖ್ಯಾತರೆಲ್ಲರೂ ದೇಶದ ಅವಿಭಾಜ್ಯ ಭಾಗ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಗಮನಿಸಬೇಕು, ಇದು ಬರೀ ಹಿಂದೂ ಮುಸ್ಲಿಂ ವಿಚಾರ ಅಲ್ಲ. ಸಿಖ್ಖರ ಬಳಿ ಹೋಗಿ ಮೋದಿ ಟರ್ಬನ್ ಹಾಕಿ ನಿಲ್ಲಬಲ್ಲರು, ಗುರುದ್ವಾರದಲ್ಲಿ ಊಟ ಬಡಿಸಬಲ್ಲರು. ಹಾಗೆ ಪಂಜಾಬ್ ಚುನಾವಣೆಗೆ ಮೊದಲು ಅದನ್ನೊಂದು ತಂತ್ರವಾಗಿ ಬಳಸಬಲ್ಲರು. ಬುದ್ಧನ ಜೊತೆ ಉತ್ತಮ ಸಂಬಂಧ ಹೊಂದಿರೋದಾಗಿ ಒಮ್ಮೆ ಮೋದಿ ಹೇಳಿದ್ರು. ಬೊಹರಾ ಮುಸ್ಲಿಮರ ಜೊತೆ ಹಳೆ ಸಂಬಂಧ ಇದ್ದದಾಗಿ ಮತ್ತೊಮ್ಮೆ ಹೇಳಿದ್ರು. ಮೋದಿಗೆ ಕ್ರೈಸ್ತರ ಜೊತೆಗೂ ಉತ್ತಮ ಮತ್ತು ಹಳೆ ಸಂಬಂಧ ಇದೆಯಂತೆ. ಜೀವನದ ಒಂದು ಘಟ್ಟದಲ್ಲಿ ತಾನು ಆದಿವಾಸಿಗಳೊಂದಿಗೆ ಮಹತ್ವದ ಸಮಯವನ್ನ ಕಳೆದಿದ್ದೆ ಅಂತ ಹೇಳ್ತಾರೆ. ಬಲಿಯಾ ಜೊತೆ ತಮ್ಮದು ಭಾವುಕ ಸಂಬಂಧ ಅಂತ ಮತ್ತೊಂದು ಬಾರಿ ಹೇಳ್ತಾರೆ. ಪಂಜಾಬ್ ಜೊತೆ ಅವ್ರದ್ದು ವಿಶೇಷ ಸಂಬಂಧ ಅಂತೆ. ಹಾಗೇನೆ ಚೀನಾದ ಜೊತೆಗೂ ಕೂಡ ವಿಶೇಷ ಬಾಂಧವ್ಯ ಅಂತೆ. ಫ್ರಾನ್ಸ್ ಜೊತೆಗೂ ಅವ್ರದ್ದು ಹಳೆ ಸಂಬಂಧ ಅಂತೆ. ಯದುವಂಶದ ಜೊತೆಗೂ ಪುರಾತನ ಸಂಬಂಧ ಅಂತೆ. ಬಂಗಾಳದ ಜೊತೆಗೂ ಅವ್ರ ಸಂಬಂಧ ಇದೆಯಂತೆ. ಬಾಲ್ಯದಲ್ಲಿ ಕೋಲ್ಕತ್ತಾದ ಮೆಟ್ರೋ ನೋಡೋದಿಕ್ಕೆ ಹೋಗಿದ್ರಂತೆ. ಆದ್ರೆ ಕೋಲ್ಕತ್ತಾ ಮೆಟ್ರೋ ಶುರುವಾದದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ. ಆಗ ಮೋದಿ ಅವರಿಗೆ ಮೂವತ್ನಾಲ್ಕು ವರ್ಷ ವಯಸ್ಸಾಗಿತ್ತು. ಮೂವತ್ನಾಲ್ಕು ವರ್ಷದ ಮಗು ಕೋಲ್ಕತ್ತಾ ಮೆಟ್ರೋ ನೋಡೋದಿಕ್ಕೆ ಹೋಗಿತ್ತಾ? ಅವರು ಬಂಗಾಳ ಸಂಬಂಧವನ್ನ ಭಾಷಣದಲ್ಲಿ ಎಲ್ಲಿಯವರೆಗೆ ಜೋಡಿಸಿದ್ರು ಅಂತ ಅಂದ್ರೆ ಮುಂದಿನ ಜನ್ಮದಲ್ಲಿ ಬಂಗಾಳದಲ್ಲಿ ಹುಟ್ಟೋದಿಕ್ಕೆ ಬಯಸ್ತೀನಿ ಅಂತ ಹೇಳಿದ್ರು. ಒಡಿಶಾಕ್ ಹೋಗಿ ಅದನ್ನ ನಂಬರ್ ಒನ್ ರಾಜ್ಯವನ್ನಾಗಿ ಮಾಡ್ತೀನಿ ಅಂತ ಹೇಳ್ತಾರೆ. karnataka ಕ್ಕೆ ಬಂದು karnataka ವನ್ನ ನಂಬರ್ ಒನ್ ಮಾಡ್ತೀನಿ ಅಂತ ಹೇಳ್ತಾರೆ. ಮತ ಕೇಳೋದಿಕ್ಕೆ ಹೋದಾಗ ಮೋದಿ ಏನ್ ಬೇಕಾದ್ರೂ ಹೇಳ್ಬಲ್ರು ಅನ್ನೋದಕ್ಕೆ ಇವೆಲ್ಲ ಮಾತುಗಳು ಸಾಕ್ಷಿ. ದೇಶದುದ್ದಕ್ಕೂ ಮೋದಿ ಇದೇ ತಂತ್ರವನ್ನ ಬಳಸ್ತಾರೆ. ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಗೋವಿನ ಹೆಸರಲ್ಲಿ ಜನರನ್ನ ಭಾವುಕಗೊಳಿಸಿ ಮತಗಳನ್ನ ಸೆಳೆಯುತ್ತೆ. ಗೋಹತ್ಯೆ ತಡಿಬೇಕು ಅಂತ ಬಯಸೋದಾದ್ರೆ ತಮಗ್ ಮತ ನೀಡಿ ಅಂತ ಹೇಳ್ತಾರೆ. kerala ಕ್ಕೆ ಹೋದ್ರೆ ಪೂರ್ತಿ ಉಲ್ಟಾ. ಅಲ್ಲಿ ಇದೇ ಬಿಜೆಪಿ ಗುಣಮಟ್ಟದ ಬೀಫ್ ಒದಗಿಸುವಂತ ಭರವಸೆಯನ್ನ ನೀಡುತ್ತೆ. ಗೋವಾ ಬಿಜೆಪಿ ಸಿಎಂ ಬೀಫ್ ಕಡಿಮೆ ಆದ್ರೆ karnataka ದಿಂದ ತರಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ದೇಶದಲ್ಲಿ ಬೀಫ್ ನಿಷೇಧ ಯೋಚನೆ ಇಲ್ಲ ಅಂತ ಗೋವಾದಲ್ಲಿ ಸ್ವತಃ amit shah ಹೇಳಿದ್ರು. ಜನರಿಗಾಗಿ ಒಳ್ಳೆಯ ಕೆಲಸ ಮಾಡೋದು ಕೂಡ ಅಧಿಕಾರಕ್ಕೆ ಬರುವುದು ಒಂದು ದಾರಿ. ಆದ್ರೆ ಆ ಕಷ್ಟ ಯಾರಿಗ್ ಬೇಕು?
ಏನ್ ಮಾಡಿದೀರಿ ಅಂತ ಕೇಳುವವರೆದುರು ಬರೀ ಭ್ರಮೆಗಳನ್ನೇ ಮಾರಲಾಗತ್ತೆ ಅಥವಾ ಇನ್ನೇನೇನು ನಾಟಕಗಳನ್ನ ಮಾಡಲಾಗತ್ತೆ. ಗುಜರಾತ್ ಮಾಡೆಲ್, ಅಚ್ಚೇ ದಿನ್, ಗಂಗಾ ಶುದ್ಧಿ, ನೂರು ಸ್ಮಾರ್ಟ್ ಸಿಟಿಗಳು, ಕಪ್ಪಣ ವಾಪಸ್, ಇವೆಲ್ಲವೂ ಅವರು ಮಾರಿದಂಥ ಭ್ರಮೆಗಳು. ಅವೆಲ್ಲವುಗಳ ಎಕ್ಸ್ಪೈರಿ ಡೇಟ್ ಮುಗಿದು ಯಾವುದೋ ಕಾಲ ಆಗಿದೆ. ನೋಟ್ ಬ್ಯಾನ್ ವಿಚಾರನೇ ನೋಡಿ, ಕಪ್ಪಣದ ವಿರುದ್ಧ ಮೋದಿ ಸರ್ಜಿಕಲ್ ಸ್ಟ್ರೈಕ್ ಅಂತ ಎರಡ್ ಸಾವಿರದ ಹದಿನಾರರಲ್ಲಿ amit shah ಹೇಳಿದ್ರು. ಅದೇ ನಿಜವಾಗಿದ್ರೆ ಯಾಕೆ ಅದ್ರ ಮೇಲೇನೆ ಈಗ ಇವ್ರ ಮತ ಕೇಳ್ತಾ ಇಲ್ಲ? ಮೂರು ಕೃಷಿ ಕಾಯ್ದೆ ವಿಚಾರ ಕೂಡ ಅಷ್ಟೇ, ಅದನ್ನ ಐತಿಹಾಸಿಕ ಸಾಧನೆ ಅಂತ ಹೇಳಿದ್ರು ಮೋದಿ. ಆದ್ರೆ ಅದ್ರ ಮೇಲೇನೆ ಯಾಕೆ ಇವ್ರು ಇವತ್ತು ಮತ ಕೇಳ್ತಾ ಇಲ್ಲ? ರೈತರ ಹಣ ದುಪ್ಪಟ್ಟು ಮಾಡೋದಾಗಿ ಹೇಳಲಾಯ್ತು, ಆಮೇಲೆ ಏನಾಯ್ತು? ಎರಡ್ ಸಾವಿರದ ಹದಿನಾಲ್ಕರ ಮೊದಲು ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಹೇಳ್ತಿದ್ರು. ಸಂಸತ್ತನ್ನ ಗಂಗೆಯಷ್ಟೇ ಶುದ್ಧ ಮಾಡೋದಾಗಿ ಹೇಳಿದ್ರು. ಮತ್ ಯಾವತ್ತಾದ್ರೂ ಅದೇ ಮಾತುಗಳು ಅವ್ರ ಬಾಯಿಂದ ಬಂದುವ? ಬೆಲೆ ಏರಿಕೆ ಬಗ್ಗೆ ಬೇರೆಯವರನ್ನ ಟೀಕೆ ಮಾಡ್ತಿದ್ದಂತಹ ಮೋದಿ ಯಾಕೆ ಸ್ವತಃ ಅದರ ನಿಯಂತ್ರಣ ಮಾಡಿದೀವಿ ಅಂತ ಹೇಳೋದೇ ಇಲ್ಲ, ಮತ್ ಯಾಕೆ ಅದ್ರ ಮೇಲೇನೆ ಮತ ಕೇಳ್ತಾ ಇಲ್ಲ? ತನ್ನನ್ನ ಸ್ವತಃ ಗಂಗಾಪುತ್ರ ಅಂತ ಹೇಳ್ಕೊಳ್ಳುವಂತಹ ಮೋದಿ ಯಾಕೆ ತನ್ನ ನಮಾಮಿ ಗಂಗಾ ಯೋಜನೆ ಮೇಲೇನೆ ಇವತ್ತು ಮತ ಕೇಳ್ತಾ ಇಲ್ಲ? ಯಾಕೆ ಅವರಿಗೆ ತಮ್ಮ ಕೆಲಸಗಳ ಸಾಧನೆಗಳ ಆಧಾರದ ಮೇಲೆ ಮತ ಕೇಳೋದಿಕ್ಕಾಗ್ತಾ ಇಲ್ಲ? ಮೇಕ್ ಇನ್ ಇಂಡಿಯಾ ಯಾಕೆ ಚುನಾವಣಾ ಪೋಸ್ಟರ್ನಲ್ಲಿ ಇಲ್ವೇ ಇಲ್ಲ? ಆದರ್ಶ ಗ್ರಾಮ, ಸ್ಮಾರ್ಟ್ ಸಿಟಿ, ಬುಲೆಟ್ ರೈಲ್, ಎಲ್ರಿಗೂ ಹದಿನೈದು ಲಕ್ಷ, ಸ್ಕಿಲ್ ಇಂಡಿಯಾ, ಮುದ್ರಾ ಸಾಲ, ಕೋಟಿ ಉದ್ಯೋಗ, ಮಹಿಳಾ ಸ್ವಾವಲಂಬನೆ, ಬೇಟಿ ಬಚಾವೋ ಬೇಟಿ ಪಡಾವೋ, ಅಗ್ನಿವೀರ್, ಇವೆಲ್ಲವೂ ಎಲ್ಲಿ ಹೋಗಿವೆ ಈಗ? ಮುಕ್ತ ಚರ್ಚೆಗೆ ಮೋದಿಯನ್ನ ರಾಹುಲ್ ಗಾಂಧಿ ಆಹ್ವಾನಿಸಿದ್ರು. ಹತ್ತು ವರ್ಷಗಳಲ್ಲಿ ತನ್ನ ಸಾಧನೆ ಬಗ್ಗೆ ಹೇಳೋದಕ್ಕೆ ಎಷ್ಟು ಒಳ್ಳೆಯ ಅವಕಾಶ ಅಲ್ವಾ ಅದು? ಆದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ಒಂದೇ ಒಂದು ಸುದ್ದಿಗೋಷ್ಠಿ ಮಾಡದ ಮೋದಿ, ಒಂದೇ ಒಂದು ಸ್ಕ್ರಿಪ್ಟ್ ಇಲ್ಲದ ಸಂದರ್ಶನ ಕೊಡದಂಥ ಮೋದಿ ಅದು ಹೇಗೆ ಮುಕ್ತ ಚರ್ಚೆ ಎದುರಿಸ್ತಾರೆ? ಹಾಗಾಗಿನೇ ಕಡೆಗೆ ಅವರು ಹಿಂದೂ ಮುಸ್ಲಿಂ ಅನ್ನುವಂಥ ಹಳೆ ಮಾದರಿಗೆ ಹೋದದ್ದಲ್ವ? ಸಂಘದಲ್ಲಿ ಅವ್ರು ತಮ್ಮನ್ನ ತೋರಿಸ್ಕೊಂಡದ್ದು ಹೇಗೆ? ಯಾರಿಗೆ ಹತ್ತಿರ ಆಗ್ಬೇಕು, ಯಾರನ್ನ ಬದಿಗೆ ಸರಿಸ್ಬೇಕು ಅನ್ನೋದು ಮೋದಿಗೆ ಬಹಳ ಚೆನ್ನಾಗಿ ಗೊತ್ತು. ಬಿಜೆಪಿಯ ಹಲವು ನಾಯಕರೊಂದಿಗಿನ ಮಾತುಕತೆ ಆಧಾರದಲ್ಲಿ ಕಾರವಾನ್ ಪ್ರಕಟಿಸಿರುವಂಥ ವರದಿಯಲ್ಲಿ ಹೇಗೆ ಮೋದಿಯವರು ಕೇಶುಭಾಯ್ ಪಟೇಲ್ ಜೊತೆಗೆ ಸೇರಿ ಶಂಕರ್ ಸಿಂಗ್ ವಘೇಲಾ ಅವರನ್ನ ಹೊರ ಹಾಕಿದ್ರು ಅನ್ನೋದನ್ನ ಹೇಳಲಾಗಿದೆ. ರಾಜಧರ್ಮದ ಸರ್ಕಾರ ನಡೆಸೋದಕ್ಕೆ ಮೋದಿ ಅವರಿಗೆ ವಾಜಪೇಯಿ ಹೇಳಿದಾಗ ಮೋದಿ ಅಡ್ವಾಣಿಗೆ ಹತ್ತಿರ ಆದ್ರು. ನಂತರ ಅಡ್ವಾಣಿ ಅವರನ್ನೇ ಬದಿಗೆ ಸರಿಸಿದ್ರು. ಜಸ್ವಂತ್ ಸಿಂಗ್, ಮುರಳಿ ಮನೋಹರ್ ಜೋಶಿ ಅವರನ್ನ ಕೂಡ ಅವರು ನಿರಾಯಾಸವಾಗಿ ಬದಿಗೆ ತಳ್ಳಿದ್ರು. ನಂತರ ಸುಷ್ಮಾ ಸ್ವರಾಜ್ ಅವರನ್ನ ಕೂಡ ಮೂಲೆ ಗುಂಪು ಮಾಡಿಬಿಟ್ರು. ನಿತಿನ್ ಗಡ್ಕರಿ, ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ಕೂಡ ಬಿಜೆಪಿ ಸಂಸದೀಯ ಮಂಡಳಿಯಿಂದ ಹೊರಗಿಡ್ಲಾಯ್ತು. ಆದ್ರೆ ಇದೇ ವೇಳೆ ತನ್ನ ಬಗ್ಗೆ ಭಕ್ತಿ ಪ್ರದರ್ಶಿಸಿದವರನ್ನ ಮೋದಿ ಮೇಲಕ್ಕೇರಿಸಿದ್ದು ಇದೆ. ನಿರ್ಮಲಾ ಸೀತಾರಾಮನ್ ದಿಢೀರಂತ ಅಚ್ಚರಿ ಪಡೋ ರೀತಿಯಲ್ಲಿ ಮೇಲಕ್ಕೇರಿದ್ದು, ಟಿವಿ ನಟಿಯಾಗಿದ್ದಂಥ ಸ್ಮೃತಿ ಇರಾನಿ ದೇಶದ ಪ್ರಮುಖ ರಾಜಕಾರಣಿಯಾಗಿ ಬದಲಾದದ್ದು, ಇವೆಲ್ಲ ಅಂಥ ಉದಾಹರಣೆಗಳು. ವಿಪಕ್ಷಗಳ ಇಪ್ಪತ್ತೈದು ಭ್ರಷ್ಟರನ್ನ ತನ್ನತ್ತ ಸೆಳೆದುಕೊಂಡಂತಹ ಬಿಜೆಪಿ ಅವರಲ್ಲಿ ಇಪ್ಪತ್ಮೂರು ಮಂದಿಯ ವಿರುದ್ಧದ ಭ್ರಷ್ಟಾಚಾರ ಕೇಸ್ಗಳನ್ನ ಹೇಗೆ ಕ್ಲೋಸ್ ಮಾಡ್ತು ಅನ್ನೋದನ್ನ ನಾವು ನೋಡಿದೀವಿ. ಶಿಕ್ಷಿಸೋದು, ಸಮ್ಮಾನಿಸೋದು ಇವನ್ನೇ ಮೋದಿ ಮಾಡ್ಕೊಂಡು ಬಂದಿದ್ದಾರೆ. ಮೋದಿ ಸರ್ಕಾರದ ಪರವಾಗಿ ತೀರ್ಪುಗಳನ್ನ ಕೊಟ್ಟಿದ್ದಂತಹ ರಂಜನ್ ಗೊಗೊಯ್ ನಿವೃತ್ತಿಯ ನಂತರ ನಾಲ್ಕೇ ತಿಂಗಳಲ್ಲಿ ರಾಜ್ಯಸಭಾ ಸದಸ್ಯರಾಗ್ತಾರೆ. ನ್ಯಾಯಮೂರ್ತಿ ಅರುಣ್ ಮಿಶ್ರಾ ಬಹಿರಂಗವಾಗಿಯೇ ಮೋದಿಯನ್ನ ಹೊಗಳಿದ್ದವರು. ಆರ್ ಬಿ ಐ ಗವರ್ನರ್ ಆಗಿದ್ದಂತಹ ರಘುರಾಮ್ ರಾಜನ್ಗೆ ಎರಡನೇ ಅವಧಿಗೆ ಅವಕಾಶ ಸಿಗ್ಲಿಲ್ಲ.
ಇದೇ ರೀತಿ ಆರ್ ಬಿ ಐ ಗವರ್ನರ್ ಆಗಿದ್ದಂತಹ ಊರ್ಜಿತ್ ಪಟೇಲ್ ಕೂಡ ರಾಜೀನಾಮೆಯನ್ನು ಕೊಡಬೇಕಾಯ್ತು. ಅದಾದ ನಂತರ ವಿರಲ್ ಆಚಾರ್ಯ ಡೆಪ್ಯೂಟಿ ಗವರ್ನರ್ ಹುದ್ದೆಗೆ ರಾಜೀನಾಮೆಯನ್ನು ಕೊಡಬೇಕಾಯ್ತು. ಮೋದಿ ವಿರುದ್ಧ ನಿಲ್ಲುವಂತಹ ಧೈರ್ಯವನ್ನು ತೋರಿಸಿದ್ದಕ್ಕಾಗಿ ಚುನಾವಣಾ ಆಯುಕ್ತರಾಗಿದ್ದ ಅಶೋಕ್ ಲಾವಾಸ ಕಿರುಕುಳ ಅನುಭವಿಸಬೇಕಾಯ್ತು. ಚುನಾವಣಾ ಆಯುಕ್ತರನ್ನ ನೇಮಿಸುವಂತಹ ಸಮಿತಿಯಿಂದ ಸಿ ಜೆ ಅವರನ್ನ ಹೊರಗಿಡಲಾಯಿತು. ಈಗ ಆಯುಕ್ತರನ್ನಾಗಿ ಮೋದಿ ತನಗಿಷ್ಟ ಆದವರನ್ನ ನೇಮಿಸುವಂತಾಗಿದೆ. ಮೋದಿ ಗಾಂಧಿಗಿಂತ ಹೆಚ್ಚಿನವರು ಅನ್ನುವಂಥ ಹೇಳಿಕೆ ನೀಡಿದ್ದಕ್ಕಾಗಿ ಲೋಕೇಶ್ ಚಂದ್ರ ಅವರನ್ನ ಇಂಡಿಯನ್ ಕೌನ್ಸಿಲ್ ಫಾರ್ ಕಲ್ಚರಲ್ ರಿಲೇಷನ್ಸ್ಗೆ ಮುಖ್ಯಸ್ಥರನ್ನಾಗಿ ನೇಮಿಸಲಾಯಿತು. ಹರ್ ಹರ್ ಮೋದಿ, ಘರ್ ಘರ್ ಮೋದಿ ಅಂತ ಹೇಳಿದ್ದ ಪಹಲಾಜ್ ನಿಹಲಾನಿಯನ್ನ ಸಿ ಬಿ ಎಫ್ ಸಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು. ಅದಾದ ನಂತರ ಉಂಟಾದಂಥ ಸಮಸ್ಯೆಗಳು ಒಂದೆರಡಲ್ಲ, ಯೂನಿವರ್ಸಿಟಿಗಳಲ್ಲೂ ಕೂಡ ಇದೇ ತರದ ನೇಮಕಗಳಾದವು. ಮೋದಿಗಾಗಿ ಪ್ರಚಾರ ಮಾಡಿದ್ದಕ್ಕಾಗಿ ಬಿ ಗ್ರೇಡ್ ಸಿನಿಮಾ ನಟ ಗಜೇಂದ್ರ ಚೌಹಾಣ್ ಅವರನ್ನ ಪುಣೆಯ ಎಫ್ ಟಿ ಐ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು. ಎಲ್ಲ ದೊಡ್ಡ ಸಾಧನೆ ಮಾಡಿದವರನ್ನ ಅಲಕ್ಷ್ಯ ಮಾಡಲಾಯಿತು. ನೂರ ನಲವತ್ತೊಂಬತ್ತು ದಿನ ಎಫ್ ಟಿ I ಐನ ವಿದ್ಯಾರ್ಥಿಗಳು ಈ ನೇಮಕದ ವಿರುದ್ಧ ಪ್ರತಿಭಟನೆ ಮಾಡಿದ್ರು. ಮೀಡಿಯಾ ಕೂಡ ಮೋದಿ ಕೈಯಲ್ಲಿ ಬಂತು. ಪ್ರಶ್ನಿಸುವಂತಹ ಮೀಡಿಯಾಗಳ ಮೇಲೆ ರೇಡ್ ನಡೆಯತೊಡಗಿತು. News Laundry, B B C, the Wire ಇವೆಲ್ಲವೂ ರೇಡ್ಗೆ ಒಳಗಾದವು. ಇನ್ನೊಂದ್ ಕಡೆ ಮೋದಿಯನ್ನ ಹಾಡಿ ಹೊಗಳುವ ಮಡಿಲ ಮೀಡಿಯಾಗಳಿಗೆ ಬಹುಮಾನ ಸಿಗತೊಡಗಿತು. ಬಿಜೆಪಿಗೆ ದೇಣಿಗೆ ನೀಡಿದಂಥ ಕಂಪನಿಗಳಿಗೆ ಸರ್ಕಾರದಿಂದ ಸಿಗಬೇಕಾಗಿದ್ದು ಎಲ್ಲಾನು ಸಿಕ್ಕಿತು. ಮೋದಿ ಮಿತ್ರ ಅದಾನಿಗೆ ಏರ್ಪೋರ್ಟ್, ಬಂದರು ಎಲ್ಲಾನು ಸಿಕ್ಬಿಟ್ರು. ವಿವೇಕ್ ಅಗ್ನಿಹೋತ್ರಿ, ಸುದೀಪ್ತೋ ಸೇನ್ ಥರದ ಚಿತ್ರ ನಿರ್ಮಾಪಕರು ಸುಳ್ಳು ಪ್ರಚಾರ ಕೇಳಿದವರಾಗಿದ್ದಾರೆ. ಮತ್ತು ಅದರಿಂದ ಮೋದಿ ಮೆಚ್ಚುಗೆ ಕೂಡ ಅವರು ಪಾತ್ರರಾಗ್ತಿದ್ದಾರೆ. ರಾಷ್ಟ್ರ ಪ್ರಶಸ್ತಿಗಳು ಕೂಡ ಸಿಗ್ತಾ ಇವೆ. ಬಿ ಸಿ ಸಿ I ಮುಖ್ಯಸ್ಥ ಯಾರು? amit shah ಪುತ್ರ ಜೈಶಾ. ಕ್ರಿಕೆಟ್ ಆಡೋದಿಕ್ಕೂ ಕೂಡ ಬರೆದಂಥ ಜೈಶಾಗೆ ಏನ್ ಅರ್ಹತೆ ಇದೆ ಆ ಹುದ್ದೆಗೆ ಇರೋದಿಕ್ಕೆ? ಸೋಷಿಯಲ್ ಮೀಡಿಯಾದಲ್ಲಿಯೂ ಕೂಡ ಇದೇ ಆಟ. ಟೀಕೆ ಮಾಡಿದವರನ್ನ ನಿಷೇಧ ಮಾಡಲಾಗತ್ತೆ. ಫೆಬ್ರವರಿಯಲ್ಲಿ ನೂರ ಎಪ್ಪತ್ತೇಳು ಟ್ವಿಟರ್ ಖಾತೆಗಳನ್ನ ನಿರ್ಬಂಧ ಮಾಡಲಾಯಿತು. ರೈತರ ಟ್ವಿಟರ್ ಹ್ಯಾಂಡಲ್ ಕೂಡ ಬಂದ್ ಮಾಡಲಾಯಿತು. ಟೀಕೆ ಮಾಡೋರನ್ನ ನಿರ್ಬಂಧಿಸೋದು, ಇಲ್ಲ ಅವ್ರ ವಿರುದ್ಧ I T E D ಅಸ್ತ್ರ ಪ್ರಯೋಗ ಮಾಡೋದು, ಇನ್ನೊಂದ್ ಕಡೆಗೆ ತನಗೆ ನಿಷ್ಠರಾದವರನ್ನ ತನ್ನ ಜೊತೆಗೆ ವೇದಿಕೆ ಕರೆಯೋದು, ಮೋದಿ ಭಜನೆ ಮಾಡುವಂಥ ಯೂಟ್ಯೂಬರ್ಗಳಿಗೂ ಅವಾರ್ಡ್ ಕೊಡೋದು, ಅಂಬೇಡ್ಕರ್ ಅವರ ವಿರುದ್ಧ ಅತಿ ಕೆಟ್ಟ ಭಾಷೆ ಬಳಸುವವರನ್ನ ಕೂಡ ಮೋದಿ ಫಾಲೋ ಮಾಡ್ತಾರೆ. ನಾಯಕರು, ಕ್ಯಾಬಿನೆಟ್ ಸಚಿವರು, ಸಿಎಂಗಳು, ರಾಜ್ಯಪಾಲರುಗಳು, ಇಡಿ, ಸಿಬಿಐ, ಚುನಾವಣಾ ಆಯೋಗ, ಆರ್ ಬಿ ಐ, ಗವರ್ನರ್, ನ್ಯಾಯಾಧೀಶರು, ಯೂನಿವರ್ಸಿಟಿಗಳು, ವಿಸಿಗಳು, ಚಿತ್ರ ನಿರ್ದೇಶಕರು, ಪತ್ರಕರ್ತರು, ಉದ್ಯಮಿಗಳು, ಆಧ್ಯಾತ್ಮಿಕ ಗುರುಗಳು, ಈ ರೀತಿ ಎಲ್ಲರೂ ಮೋದಿ ಗುಣಗಾನ ಮಾಡ್ಬೇಕನ್ನುವಂಥ ನಿರೀಕ್ಷೆ ಢಾಳಾಗಿನೇ ಇದೆ. ಅವರು ಭ್ರಷ್ಟರಾಗಿದ್ರೂ ಸರಿ, ಕ್ರಿಮಿನಲ್ಗಳಾಗಿದ್ರೂ ಸರಿ, ಯಾವ ಪ್ರತಿಭೆ ಇಲ್ಲದಿದ್ರೂ ಸರಿ, ಮೋದಿಗೆ ನಿಷ್ಠರಾಗಿರ್ಬೇಕು. ಇದ್ರ ಪರಿಣಾಮವಾಗಿ ಎಲ್ಲವುಗಳ ಘನತೆ ಕುಸಿದ್ರೂ ಏನ್ ತೊಂದರೆ ಇಲ್ಲ. ಮೋದಿಯ ಹೊಗಳು ಭಟ್ರಾಗ್ಬಿಟ್ರೆ ಆಗ ಹಿಂದೂ ಮುಸ್ಲಿಂ ಸಿಖ್ ಅನ್ನುವಂಥ ಭೇದನೂ ಬರೋದಿಲ್ಲ. ಎಲ್ಲೆಡೆ ಅವರನ್ನ ಹೊಗಳುವವರೇ ತುಂಬಿಬಿಡ್ತಾರೆ. ಸ್ಟೇಡಿಯಂಗೆ ತನ್ನದೇ ಹೆಸರಿಟ್ಕೊಳ್ಳುವಂಥ ಮಟ್ಟಕ್ಕೆ ಮೋದಿ ಹೋಗ್ಬಲ್ರು. ಸ್ಟೇಡಿಯಂನ ಎರಡು ತುದಿಗಳಿಗೆ ಉದ್ಯಮಿ ಮಿತ್ರರಾದಂಥ ಅದಾನಿ ಅಂಬಾನಿ ಹೆಸರನ್ನ ಇಡಬಲ್ರು. ರಾಮ ಮಂದಿರ ಉದ್ಘಾಟನೆಯಲ್ಲಿ ಮೋದಿ ಬಿಟ್ರೆ ಇನ್ಯಾರಾದ್ರೂ ಕಾಣಿಸ್ತಾರ? ಗಾಂಧಿ ದರ್ಶನ್ ಮ್ಯೂಸಿಯಂನಲ್ಲಿ ಗಾಂಧಿಗಿಂತ ಹೆಚ್ಚಾಗಿ ಮೋದಿನೇ ಕಾಣಿಸ್ತಾರೆ. ಸರ್ಕಾರಿ ಸವಲತ್ತುಗಳೆಲ್ಲವೂ ನಮೋ ಹೆಸರಲ್ಲಿ ಕಣ್ಣು ಕುಗ್ತವೆ. ಫೋಟೋ ಶೂಟ್ಗಳಲ್ಲಂತೂ ಮೋದಿ ಏನು ಕಡಿಮೆ ಇಲ್ಲ. ಕೋವಿಡ್ ಲಸಿಕೆ ಸರ್ಟಿಫಿಕೇಟ್ ಮೇಲೂ ಕೂಡ ಮೋದಿಯದ್ದೇ ಫೋಟೋ.
ನಿಮ್ಮ ವೋಟಿಂಗಿಂತ ಹೆಚ್ಚಾಗಿ ನೀವು ಅವರ ಪೂಜೆ ಮಾಡೋದನ್ನ ಬಿಜೆಪಿ ಬಯಸುತ್ತೆ ಅಂತ ಹೇಳಿದ್ರು ಪ್ರಶಾಂತ್ ಕಿಶೋರ್. ಅಂದಹಾಗೆ ಮೋದಿ ಸಂದರ್ಶನದ ಬಳಿಕ ಆಶೀಶ್ ನಂದಿ ಮನಸ್ಸು ಕಲಿಕ್ ಹೋಗಿತ್ತು. ಯಾಕೆ? ಮೋದಿಯಲ್ಲಿ ಫ್ಯಾಸಿಸ್ಟ್ ಮನಸ್ಥಿತಿ ಅವ್ರಿಗೆ ಕಂಡಿತ್ತು, ಸರ್ವಾಧಿಕಾರಿ ವ್ಯಕ್ತಿತ್ವ ಕಾಣಿಸಿತ್ತು, ಶುದ್ಧತಾವಾದಿ ಕಠೋರತೆಯನ್ನ ಕಂಡಿದ್ರು ಮತ್ತು ಅಭದ್ರತೆಯನ್ನು ಅಡಗಿಸಿಕೊಂಡಿದ್ದಂಥ ಅಹಂಕಾರ ಕಂಡಿತ್ತು. ಒಳಗೊಳಗೆ ಭಯ, ಆದ್ರೆ ಹೊರಗಡೆ ಎಲ್ಲವನ್ನ ನಿಯಂತ್ರಿಸ್ತಾ ಇರುವ ಹಾಗೆ ಕಾಣಿಸ್ಕೊಳ್ಳೋದು, ತನ್ನ ಟೀಕಾಕಾರರನ್ನ ದೇಶದ್ರೋಹಿಗಳಂತ ಹೇಳೋದು ಕೂಡ ಸರ್ವಾಧಿಕಾರಿ ಮನಸ್ಥಿತಿನೇ ಆಗಿದೆ. ಆದ್ರೆ ದೊಡ್ಡ ವಿಪರ್ಯಾಸ ಅಂದ್ರೆ ಒಂದು ಕಡೆ ಶ್ರೀಮಂತ ಮಿತ್ರರು ಮತ್ತು ನಿಷ್ಠಾವಂತರು, ಇನ್ನೊಂದು ಕಡೆ ಕೋಟ್ಯಾಂತರ ಬಡ ಜನತೆ. ಸತ್ಯವನ್ನ ಕೊಂದು ಹಾಕುವ ಸುಳ್ಳಿನ ಮತ್ತು ವೇಷದ ಆಟ ಈ ರೀತಿ ನಡೆದಿದೆ ಅಂತ ಹೇಳ್ತಾರೆ ಧ್ರುವ್ ರಾಠಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.